Hi friends, welcome back to my channel. ಇವತ್ತು ನಾನೊಂದು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಈ ಫೇಸ್ ಪ್ಯಾಕ್ ಏನಿದೆ ನಮ್ಮ ಫುಲ್ ಬಾಡಿ ಫೇಸು ಎಲ್ಲ ತುಂಬ ವೈಟ್ನಿಂಗ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ನನ್ನ ವೈಟ್ ಆಗಬೇಕು, ತುಂಬ ಟ್ಯಾನ್ ಆಗಿದೆ, ಕಲರ್ ಕಡಿಮೆ ಇದೆ ಅನ್ನೋರು ಈ ರೆಮಿಡಿನ ಮಾಡಿ ನೋಡಿ, ತುಂಬಾ ಎಫೆಕ್ಟಿವ್ ಅಂತಲೇ ಹೇಳ್ತೀನಿ. ಏನು ಜಾಬ್ ಮಾಡ್ತಿರ್ತಾರೆ ಮತ್ತು ಮನೇಲಿರುವಂಥ ಹೆಣ್ಮಕ್ಳು ಅಷ್ಟೇ, ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಅವ್ರಿಗೆ ಅವ್ರು ಟೈಮ್ ಕೊಟ್ಕೊಳ್ಳೋಕ್ಕೆ ಆಗ್ತಿರೋದಿಲ್ಲ. ಅಂಥ ಟೈಮಲ್ಲಿ ಈ ಒಂದು ಪೌಡರ್ನ ಮಾಡಿಟ್ಕೊಂಡು ಯೂಸ್ ಮಾಡೋ ಮಾಡೋದ್ರಿಂದ ಎರಡರಿಂದ ಮೂರು ತಿಂಗಳು ಯೂಸ್ ಮಾಡ್ಬೋದು. ತುಂಬಾ ಎಫೆಕ್ಟಿವ್. ಏನಂದರೆ ನಮ್ಮ ಟ್ಯಾನ್ ಏನಿದೆ, ಇವಾಗ ನಾವು ಹುಟ್ಟುವಾಗ ಮಾಮೂಲಿ ನಾರ್ಮಲ್ ಇರ್ತೀವಿ. ಸೊ ಬೆಳೀತಾ ಬೆಳೀತಾ ಕಲರ್ ಕಡಿಮೆ ಆಗುತ್ತೆ. ಅದು ವಾತಾವರಣಕ್ಕೆ ನಮಗೆ ಏನಾಗುತ್ತೆ, ಬಿಸಿಲಿಗೆ ಹೋದಾಗ ಅಥವಾ ಗಾಳಿಯಲ್ಲಿ ಈ ಥರ ಎಲ್ಲ ಟ್ಯಾನ್ ಆಗ್ತಿರುತ್ತೆ. ಸೊ ಇದನ್ನೆಲ್ಲ ಒಂದರಿಂದ ಎರಡು ಶೇಡು ಹೆಚ್ಚು ಬಿಳುಪನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಕಡಿಮೆ ಮಾಡಿ, ಅದರಲ್ಲೂ ವಯಸ್ಸಾಗಿ ವಯಸ್ಸಾಗಿರೋದಿಲ್ಲ ಅವ್ರಿಗೆ, ತುಂಬ ವಯಸ್ಸಾದಂಗೆ ಕಾಣಿಸ್ತಾ ಇರುತ್ತೆ. ಅಂಥವ್ರಿಗೆಲ್ಲ ಇದು ಒಳ್ಳೆಯ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಇದನ್ನು ತುರ್ಕೊಂಡು ನಾವು ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಕೊಬೇಕಾಗತ್ತೆ. ಎರಡರಿಂದ ಮೂರು ದಿನ ಒಣಗಿಸ್ಕೊಬೇಕು. ಇದರಲ್ಲಿ ನೀರಂಶ ಏನಿದೆ ಎಲ್ಲ ಪೂರ್ತಿ ಹೋಗಬೇಕು, ಇಲ್ಲಾಂದರೆ ಪೌಡರ್ ಕೆಡುವಂಥ ಚಾನ್ಸಸ್ ಇರುತ್ತೆ. ಇದನ್ನು ಒಂದಿನ ಲೇಟಾದರೂ ಪರವಾಗಿಲ್ಲ, ಚೆನ್ನಾಗಿ ಡ್ರೈ ಮಾಡಿಕೊಡಿ ಅಂತ ಹೇಳ್ತೀನಿ. ನಾನು ಫೋರ್ ಡೇಸ್ ಒಣಗಿಸ್ಕೊಂಡಿದ್ದೀನಿ. ತುಂಬ ಬಿಸಿಲು ತುಂಬ ಇರುತ್ತೆ ಇವಾಗ, ಒಳಗಡೆ ಚಳಿ ಇರುತ್ತೆ, ಬಟ್ ಔಟ್ ಸೈಡಿಂದ ತುಂಬ ಬಿಸಿಲಿರುತ್ತೆ. ಆದರೂ ಫೋರ್ ಡೇಸ್ ಒಣಗಿಸ್ಕೊಂಡಿದ್ದೀನಿ. ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕು, ತರಿ ತರಿ ಇರಬಾರ್ದು, ನೈಸಿಗೆ ಪೌಡರ್ ಮಾಡ್ಕೊಬೇಕು. ನಾ ಇವಾಗ ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಸ್ಪೆಷಲಾಗಿ ಏನಂದರೆ ಮೈದಾ ಹಿಟ್ಟು. ಮೈದಾ ಹಿಟ್ಟು ನಮ್ಮ ಸ್ಕಿನ್ನ ಬ್ರೈಟ್ ಮಾಡುತ್ತೆ, ವೈಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಂಟೇಕ್ ಮಾಡಬಾರ್ದು. ಮೈದಾ ಹಿಟ್ಟು ತುಂಬಾ ನಮ್ಮ ಆರೋಗ್ಯಕ್ಕೆ ಕೆಟ್ಟದ್ದು ಅಂತಲೇ ಹೇಳ್ತೀನಿ. ಮೈದಾ ಹಿಟ್ಟನ್ನ ನಾವು ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ಆದರೆ ಫೇಸ್ ಮೇಲೆ ಇದು ಹಚ್ಚೋದ್ರಿಂದ ತುಂಬಾ ಏನು ಸ್ಕಿನ್ನ ವೈಟ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಗ್ಲೋ ಕೊಡುತ್ತೆ ಅಂತಲೇ ಹೇಳ್ತೀನಿ. ಇದರಲ್ಲಿ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಎರಡು ಸ್ಪೂನ್ ಮೈದಾ ಹಿಟ್ಟನ್ನ ಯೂಸ್ ಮಾಡ್ಕೊಬೇಕಾಗುತ್ತೆ. ಇದನ್ನೆಲ್ಲ ನೀಟಾಗಿ ಇನ್ನೊಂದು ಸಾರಿ ಬ್ಲೆಂಡ್ ಮಾಡಿಕೊಂಡು ಒಂದು ಏಟ್ ಏಟ್ ಕಂಟೈನರಲ್ಲಿ ಹಾಕ್ಕೊಂಡು ಸ್ಟೋರೇಜ್ ಮಾಡ್ಕೊಬೋದು. ಪ್ರತಿನಿತ್ಯ ನಾವು ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಆಗ್ಬೋದು, ಇಲ್ಲ ಮಲ್ಗೋಕ್ಕೆ ಮುಂಚೆ ಆಗ್ಬೋದು, ಒಂದು ಸ್ಪೂನ್ ತೊಗೊಂಡು ಅದರಲ್ಲಿ ಸ್ವಲ್ಪ ನೀರು, ಈ ಮತ್ತು ಏನೂ ಬೇಡ ಬೇಕಾಗೋದಿಲ್ಲ, ಒಂದು ಸ್ಪೂನ್ ನೀರು ಆ್ಯಡ್ ಮಾಡಿಕೊಂಡು ನಾವು ಮುಖನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಕಲಸಿ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡೋದ್ರಿಂದ ಏನು ನಮ್ಮ ಮುಖದ ಮೇ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ಪಿಂಪಲ್ಸ್ಗಳಿರ್ಬೋದು, ಕಲೆಗಳಿರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಏಜ್ ಸ್ಪಾಟ್ಸ್ ಇರ್ಬೋದು, ಎಲ್ಲನೂ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ. ಸೊ ಈ ಏನು ರೆಮಿಡಿ ನಿಮ್ಗೆ ತುಂಬ ಇಷ್ಟ ಆಗಿದೆ, ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸಬ್ರನ್ನ ಪ್ರೋತ್ಸಾಹ ಮಾಡಿ, ದಯವಿಟ್ಟು ವೀಡಿಯೋಗಳನ್ನ ನೋಡಿ ಅಂತ ಕೇಳ್ಕೊತೀನಿ. ವಂದನೆಗಳು.